ಬನ್ರಿ ಇಲ್ಲಿ ಕೇಳ್ತೀನಿ, ಎಲ್ಲಿದ್ಯಪ್ಪ ಕುರಾನ್ನಲ್ಲಿ ತಂದು ನಿನ್ನ ತಲೆಯನ್ನು ನನಗೆ ಕೊಡು ಅಂತ ಎಲ್ಲಿದ್ಯಪ್ಪ? ಪಾಪಕೃತ್ಯ ಮಾಡಿ ಪಾಪಕೃತ್ಯವನ್ನೇ ದೇವರ ಕೆಲಸ ಎಂದು ಪರಿಗಣಿಸಿಕೊಂಡು ಹೋಗೋದಾದ್ರೆ ಸೈತಾನ ಆಗ್ತೀಯ. ಅಡ್ಡಂ ಬಡ್ಡೆ ಓದ್ಕೊಂಡಿರೋ ಗಿರಾಕಿಗಳೆಲ್ಲ ಬಂದು ರೋಡ್ ಸೈಡಲ್ಲಿ ಭಾಷಣ ಮಾಡಿದ್ರೆ ಹಿಂಗೆ ಆಗೋದು.
ಇನ್ನು ಉದಯಗಿರಿ ಹಿಂಸಾಚಾರಕ್ಕೆ ಮುಸ್ಲಿಂ ಮುಖಂಡ ಮುಫ್ತಿ ಮುಷ್ತಾಕ್ ಪ್ರಚೋದನಕಾರಿ ಭಾಷಣವೇ ಕಾರಣ ಅನ್ನೋದು ಈಗ ಗೊತ್ತಾಗಿದೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಒಂದು ವೈರಲ್ ಆಗಿದೆ. ಮುಷ್ತಾಕ್ ಸೇರಿ ಗಲಭೆಕೋರರಿಗೆ ಸಿಸಿಬಿ ಪೊಲೀಸರು ಬಲೆ ಬೀಸಿದ್ದಾರೆ. ಈವರೆಗೂ 8 ಆರೋಪಿಗಳನ್ನು ಬಂಧಿಸಿದ್ದಾರೆ. ಸೋಹೇಲ್, ರಹೀಲ್, ನವೀದ್ ಮತ್ತು ಜಬಿ, ಅಬ್ದುಲ್ ವಾಜೀದ್, ಸಾದಿಕ್ ಪಾಷಾ, ಅರ್ಬಜ್ ಶರೀಫ್, ಶೋಯೆಬ್ ಪಾಷಾನನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಇನ್ನಷ್ಟು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದಾರಂತೆ.
ಪೊಲೀಸಿನವರ ಮೇಲೆ ದಾಳಿ ಮಾಡುವಂತಹ ಮನಸ್ಥಿತಿಯನ್ನು, ಪ್ರವೃತ್ತಿಯನ್ನು ತೋರುವ ಯಾವುದೇ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು, ಒಂದು ಮೂಗು ಇರುವವನನ್ನ ಕೋತಿ ಎಂದೇ ಪರಿಗಣಿಸಬೇಕು, ಬುರುಡೆಯನ್ನು ಒಡೆದಾಕಬೇಕು.
ಪೊಲೀಸರ ಮೇಲೆ
ಏನು ಭಾಷಣ? ದೇವರಿಗೋಸ್ಕರ ನಮ್ಮ ತಲೆಯನ್ನೇ ಕತ್ತರಿಸಿ ಕೊಡುತ್ತೇವೆ, ನಮ್ಮ ಮಕ್ಕಳ ತಲೆಯನ್ನು ಕತ್ತರಿಸಿ ತಂದು ಇಡುತ್ತೇವೆ. ಇಡು, ನಿನ್ನಿಂದಾನೇ ಪ್ರಾರಂಭ ಮಾಡ್ಕೊಂಬಿಟ್ರೆ ಆಯ್ತಪ್ಪ.
ಬೇರೆದವ್ರ ಮಕ್ಕಳು ಯಾಕೆ
ಬೇರೆಯವ್ರ ಮಕ್ಕಳನ್ನು ಯಾಕಪ್ಪ ಬಲಿಪಶು ಮಾಡಬೇಕು?
ಫಸ್ಟ್ ನಿನ್ನ ಮಗುವಿಂದನೇ ಶುರು ಮಾಡು.
ನಿನ್ನ ಮಕ್ಕಳಿಂದಾನೇ ಸ್ಟಾರ್ಟ್ ಮಾಡ್ಕೊ. ಈ ಥರದ್ದು ಬುರುಡೆ ಭಾಷಣಗಳಿಂದಾನೇ ಇದೆಲ್ಲ ಆಗ್ತಾ ಇರೋದು. ಈ ಬುರುಡೆ ಭಾಷಣ ಬಿಡೋ ಗಿರಾಕಿಗಳಿಗೆ ಫಸ್ಟ್ ಹದ್ದುಬಸ್ತಕ್ಕೆ ತಂದರೆ ಎಲ್ಲ ಕಂಟ್ರೋಲಿಗೆ ಬರುತ್ತೆ. ತಲೆ ಕತ್ತರಿಸಿ ಕತ್ತರಿಸಿ ಕೊಟ್ಬಿಡ್ತಾರಂತೆ. ಯಾಕೆ ಕೊಡಬೇಕು? ಯಾವ ದೇವರು ಕೇಳಿದಾನೆ? ಯಾವ ದೇವರು ಕೇಳಿದಾನ್ರಿ ಭಾಷಣ ಮಾಡಿದವರು ಗಿರಾಕಿ? ಬನ್ರಿ ಇಲ್ಲಿ ಕೇಳ್ತೀನಿ, ಎಲ್ಲಿದೆಯಪ್ಪ ಕುರಾನ್ನಲ್ಲಿ ತಂದು ನಿನ್ನ ತಲೆಯನ್ನು ನನಗೆ ಕೊಡು ಅಂತ ಎಲ್ಲಿದೆಯಪ್ಪ? ಎಲ್ಲಿ ಯಾವ ಯಾವ ಭಾಗದಲ್ಲಿದೆ ಹೇಳ್ರಪ್ಪ ನೋಡೋಣ. ಪಾಪಕೃತ್ಯ ಮಾಡಿ ಪಾಪಕೃತ್ಯವನ್ನೇ ದೇವರ ಕೆಲಸ ಎಂದು ಪರಿಗಣಿಸಿಕೊಂಡು ಹೋಗೋದಾದ್ರೆ ನೀ ಸೈತಾನ ಆಗ್ತೀಯ. ನೀನೆಂಗೆ ದೇವ್ರ ಮಗ ಆಗ್ತೀಯ ಅಲ್ಲಿ? ಎಲ್ಲಿದೆ ತೋರ್ಸ್ರಪ್ಪ ನೋಡೋಣ. ಅಡ್ಡಂ ಬಡ್ಡೆ ಓದ್ಕೊಂಡಿರೋ ಗಿರಾಕಿಗಳೆಲ್ಲ ಬಂದು ರೋಡ್ ಸೈಡಲ್ಲಿ ಭಾಷಣ ಮಾಡಿದ್ರೆ ಹಿಂಗೆ ಆಗೋದು. ಇನ್ಕ್ಲೂಡಿಂಗ್ ಹಿರಿಯ ಸಂಶೋಧಕರಾಗಿರುವ, ರಾಜಕೀಯ ಸಂಶೋಧಕರಾಗಿರುವ ಲಕ್ಷ್ಮಣ್ ಅವರ ಆರೋಪವೂ ಸೇರಿದಂತೆ. ಅವರ ಸಂಶೋಧನೆ ಅಪಾರವಾದದ್ದದು.
ಹೌದು, ಇಂಥವರೇ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹಾ, ಅದು ಭೂಶಾಸ್ತ್ರಜ್ಞರೆಲ್ಲ ಗಾಬರಿ ಬಿದ್ದೋಗೋ ರೀತಿಯ ಸಂಶೋಧನೆ ಅದು. ಪೊಲೀಸ್ನವರು ಅಷ್ಟೇ, ನೀವು ನಿಜವಾಗಲೂ ಧೈರ್ಯ ಇದ್ದರೆ, ಸರಿಯಾಗೇ ಕೆಲಸ ಮಾಡಿದ್ರೆ ಹೆಡೆ ಮೂರಿ ಕಟ್ಟಿ ಗಿಡಕ್ಕೆ ನೇತಾಕಿ ಬಂದು ಮಾಡಿದವನನ್ನ ನಿಮ್ಮ ಮೇಲೆ, ಅವನು ಯಾವನಾರು ಆಗಿರಲಿ.